ಬುಕ್ಕ ಯಾವ್ದಪ್ಪ ಅಂತಂದ್ರೆ ಹಾನು ಮತ್ತ ಮಹಿಳಾ ಸಾಧಕರು ಬೊಕ್ಕ ಹೆಸರು ಹಾನು ಮತ್ತ ಮಹಿಳಾ ಸಾಧಕರು ಬುಕ್ಕ ಬೊಕ್ಕ ಪುಟ್ಟ ಪೇಜ ಹದಿನಾಲ್ಕು ಪ್ರಶ್ನೆಗೆ ಲೇಖಬದ್ಧವಾಗಿ ಉತ್ತರ ಹಾನು ತಿರುಗುರ ಕಲಾ ತಂಡದವರಿಗೆ ಅಫ್ಜಲ್ಪುರದವರು ಎಣ್ಣೆ ಸಂದಿರಿ ಎರಡು ಪ್ರಶ್ನೆಗಳನ್ನು ಮಾಡ್ಯಾರ ಅದ್ರಾಗ ಒಂದು ಪ್ರಶ್ನೆ ಎಣ್ಣೆ ಸಂದಿರಿ ಪ್ರಶ್ನೆ ಒಂದು ಉತ್ತರ ಸಿಕ್ಕದ ಈತನಿಗೆ ಈತನಿಗೆ ಹೆಣ್ಣು ನೋಡಲು ಯಾವನು ಬಸವಣ್ಣ ಮತ್ತು ತನ್ನ ಭಕ್ತ ಕಾಳಿನಾರಾಯಣೊಂದಿಗೆ ಭೂಲೋಕಕ್ಕೆ ಹೊರಡುತ್ತಾನೆ ಅಂತಕ್ಕಂಥದ್ದು ಇದು ಅವರು ಕೇಳಿರ್ತಕ್ಕಂತ ಪ್ರಶ್ನೆ ಇದಕ್ಕೆ ಅವರು ಕೇಳಿರ್ತಕ್ಕಂತ ಬುಕ್ಕ ಯಾವುದು ಅಂತಂದ್ರೆ ಹಾನು ಮತ್ತ ಮಹಿಳಾ ಸಾಧಕರು ಬುಕ್ಕ ಹೆಸರ ಹಾನು ಮತ್ತ ಮಹಿಳಾ ಸಾಧಕರು ಅಂತಕ್ಕಂಥ ಬುಕ್ಕ ಪುಟ್ಟ ಪೇಜ ಹದಿನಾಲ್ಕು ಹಾಂ ಎಫ್ ಟಿ ಹಳ್ಳಿ ಕೆರೆ ಅನ್ನು ಬಂದು ಈ ತನಿಗೆ ಹೆಣ್ಣು ನೋಡಲು ಯಾವನ ಕೆರರಲ್ಲಿ ಶಿವನು ಹೌದು ಈ ತನಿಗೆ ಹೆಣ್ಣು ನೋಡಲು ಯಾವನಂದ್ರೆ ಶಿವನು ಬಸವಣ್ಣ ಮತ್ತು ತನ್ನ ಭಕ್ತ ಕಾಲಿ ನಾರಾಯಣ್ ನೋಡಲಿ ಭೂಮೋಟ್ಟಕ್ಕೆ ಹೊರಡುತ್ತಾನೆ ಪ್ರಶ್ನೆಗೆ ಲೇಖಬದ್ಧವಾಗಿ ಉತ್ತರ ಸುಮ್ಮನ ಹೌದು ಅವ್ರಿಗೆ ಕೇಳ್ರಿ ಕರೆಕ್ಟ್ ಆಚಂದ್ರ ಹಂಗ ಇನ್ನಂದ್ರೆ ಹಿಂಗೆ ಹಿಂಗಿಲ್ಲ ಹಿಂಗೆ ಚೀರಿ ಆಗಿಲ್ಲ ಇಲ್ಲಿ ಹಾಗೆ ಅವ್ರ ಹೇಳಿ ಮತ್ತೆ ಮುಂದೆ ಕೇಳ್ತಾವ ಇಲ್ಲೇ ಬಂದ್ರೆ ಅವ್ರಿಗೆ ಕೊರಾನ್ ಸಾಗರ ಉತ್ಸಾ

ಮತ್ತು ತನ್ನ ಭಕ್ತ ಕಾಳಿ ನಾರಾಯಣೊಡನೆ ಭೂಲೋಕಕ್ಕೆ ಹೊರಡುತ್ತಾನೆ ಅಂತ ಪ್ರಶ್ನೆ ಮಾಡಿದ್ರು ಅದಕ್ಕೂತ್ರೆ ಅಂತ ಕೇಳಿದ್ರೆ ಈತನಿಗೆ ಹೆಣ್ಣು ನೋಡಲು ಯಾವ ಶಿವನು ಬಸವಣ್ಣ ಮತ್ತು ತನ್ನ ಭಕ್ತ ಕಾಳಿ ನಾರಾಯಣೊಡನೆ ಭೂಲೋಕಕ್ಕೆ ಹೋಡುತ್ತಾನೆ ಸರಿ ಹಾಲು ಮತ ಮಹಿಳಾ ಸಾಧಕರು ಬಿಟ್ರಿ ಮತ್ತೊಂದು ಅದ ಅದ್ರಾಗೂ ಅದ ಉತ್ತರ ಇಲ್ಲಿ ನಾವು ಈ ಆ ಬುಕ್ನಾಗ ಈ ಬುಕ್ನ ಉತ್ತರ ಈಗ ನೀವು ಸವಾಲು ಹಾಕಿಲ್ಲ ಅರವತ್ತು ಬುಕ್ಕಣ್ಯಾಗ ಹಾಕಿರೋ ಈ ಬಿಟ್ಟು ಹಾಕಿದ್ರು ಈಗ ಹಾಕಿದ ಸವಾಲು ಅರವತ್ತು ಬುಕ್ಕಣಿಯಾಗಿ ಹಾ ಹಿಂಗ ಬೇಕಾಗ ಇಲ್ಲ ಇಲ್ಲ ಚೆಕ್ ಮಾಡೋಣ ಎರಡು ಮುಖ ಚೆಕ್ ಮಾಡಬೇಕು ಇದಕ್ಕೂ ಪೇಜ್ ಹಾಕಿಡ್ರಿ ಈ ತಂದಿಗೆ ಹೆಣ್ಣು ನೋಡಲು ಶಿವನು ಬಸವಣ್ಣ ಮತ್ತು ತನ್ನ ಭಕ್ತ ಕಾಳಿನಾರಾಯಣ ಭೂಲೋಕಕ್ಕೆ ಹೊರಡುತ್ತಾನೆ ಹೊರಡುತ್ತಾನೆ ಇದು ಕೂಡ ಎರಡು ಮುಖ ಮುಖದ ಉತ್ತರ ಸ್ಪಷ್ಟವಾಗಿ ಅವ್ರು ಕೇಳಿರ್ತಾರೆ ಜನಪದ ಹಾಲು ಮತ್ತ ಮಾಕಾವೇ ಹಿರಣ್ಣ ದಂಡಿ ಬಂದು ಎರಡು ಬುಕ್ಕಾನ ಒಳಗೆ ಅವ್ರು ಕೇಳಿ ಅಕ್ಷರ ಟು ಅಕ್ಷರ ಉತ್ತರ ಅದ ಅಕ್ಷರದು ಅಕ್ಷರ ಉತ್ತರ ಕರೆಕ್ಟ್ ಕೊಟ್ಟಾರ ಈಗ ಎರಡು ಬುಟ್ಟ ಕೊಟ್ಟಾರ ಅವ್ರು ನಾವು ಹಾಕಿದ ಪ್ರಶ್ನೆ ಹಾಕಿರ್ತಕ್ಕಂಥ ಬುಕ್ ಬೇರೆ ಐತೆ ಅಂತ ಅದಕ್ಕೆ ಅದನ್ನು ನೋಡಿ ಚೆಕ್ ಮಾಡೋಣ ಯಾಕಂದ್ರೆ ಅರವತ್ತು ಬುಕ್ ಲಿಸ್ಟ್ ಕೊಟ್ಟಿವಾ ಆ ಲಿಸ್ಟ್ನ್ಯಾಗ ಈ ಬುರ್ದು ಕರೆಕ್ಟ್ ಉತ್ತರ ಹೇಳಾರಿ ಅವರು ಅದಕ್ಕೆ ಅವ್ರು ಹಾಕಿರ್ತಕ್ಕಂಥ ಬುಕ್ ಯಾವ್ದ ಐತಿ ಏನೈತಿ ಮತ್ತೆ ಚೆಕ್ ಮಾಡೋಣ ಆ ಇ ಹಾಲ್ ಅದಕ್ಕೆ ಏನಪ್ಪ மக்கள் மக்கள் சந்த ಆಗಿರುತ್ತೆ ಜನ ಮಾತಾಡ್ತಿತ್ತು ಹೌದು ಹೌದು